ಭಾರತದ ಮೇಲೆ ಏನು ಅಮೆರಿಕ ಒಂದು ಸುಂಕದ ವಾರನ್ನ ಘೋಷಣೆ ಮಾಡಿದೆ, ಟ್ಯಾಕ್ಸ್ ವಾರನ್ನ ಘೋಷಣೆ ಮಾಡಿರುವಂತಹದ್ದು. ಮೊದಲಿಗೆ ಇಪ್ಪತ್ತೈದು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ವಿಧಿಸಿತ್ತು ಭಾರತದ ಮೇಲೆ. ಅದಾದ ನಂತರ ಈಗ ಎಕ್ಸ್ಟ್ರಾ ಇಪ್ಪತ್ತೈದು ಪರ್ಸೆಂಟ್ ಪೆನಾಲ್ಟಿ ತರ ನಮ್ಮ ಮೇಲೆ ಏನು ವಿಧಿಸಿದೆ. ಅಂದ್ರೆ ಟೋಟಲ್ ಆಗಿ ನಾವು ನೋಡೋದಾದ್ರೆ ಈಗ ಭಾರತದ ಮೇಲೆ, ಅಂದ್ರೆ ಭಾರತದ ಸರಕು ಸಾಗಣೆ ಮೇಲೆ ವಿಧಿಸಿರುವಂತಹ ಒಟ್ಟಾರೆಯಾದಂತಹ ತೆರಿಗೆ ಪ್ರಮಾಣ ಬಂದು ಐವತ್ತು ಪರ್ಸೆಂಟ್. ಐವತ್ತು ಪರ್ಸೆಂಟ್ ನ ಈಗ ಟ್ಯಾಕ್ಸ್ ನ ಭಾರತದ ಮೇಲೆ ಅಮೆರಿಕ ವಿಧಿಸಿರುವಂತಹದ್ದು. ಇದಕ್ಕೆ ಅಮೆರಿಕದ ವೈಟ್ ಹೌಸ್ ನಲ್ಲೇ, ಅಲ್ಲಿನ ಒಂದು ಸಂಸತ್ನಲ್ಲೇ ಭಾರಿ ವಿರೋಧ ಕೂಡ ವ್ಯಕ್ತವಾಗಿರುತ್ತೆ. ಅದನ್ನ ಮೀರಿಯೂ ಕೂಡ ಟ್ರಂಪ್ ಈ ಒಂದು ಆದೇಶಕ್ಕೆ ಸಹಿಯನ್ನ ಹಾಕಿದ್ದು ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಸುಂಕವನ್ನ ವಿಧಿಸಿದ್ದಾರೆ. ಈಗ ಅಂದ್ರೆ ಆಗಸ್ಟ್ ಏಳು ಅಂದ್ರೆ ಇವತ್ತಿನಿಂದ ಈ ಒಂದು ಆ ಏನು ಟ್ಯಾಕ್ಸ್ ಇದೆ ಅದು ಜಾರಿಯಾಗಲಿದೆ, ಅನುಷ್ಠಾನಕ್ಕೆ ಬರಲಿರುವಂತಹದ್ದು. ಆ ಹಳೆಯ ಇಪ್ಪತ್ತೈದು ಪರ್ಸೆಂಟ್ ಟಾರಿಫ್ ಅನ್ನ ಏನ್ ಹೇರಿದ್ರು ಅದು ಇವತ್ತಿನಿಂದ ಅನುಷ್ಠಾನ ಆಗತ್ತೆ. ಇನ್ನ ಪೆನಾಲ್ಟಿ ಅಂತ ಏನ್ ಇಪ್ಪತ್ತೈದು ಪರ್ಸೆಂಟ್ ಎಕ್ಸ್ಟ್ರಾ ಆಡ್ ಮಾಡಿದಾರಲ್ಲ ಅದಕ್ಕೆ ಇನ್ನ ಇಪ್ಪತ್ತೊಂದು ದಿನಗಳ ಕಾಲ ಟೈಮ್ ಇದೆ. ಆದ್ರೆ ಇದಕ್ಕೆ ಅವರ ಒಂದು ಪಕ್ಷದಲ್ಲೇ ತುಂಬಾನೇ ವಿರೋಧ ವ್ಯಕ್ತಪಡಿಸಿದೆ. ಆದ್ರೂ ಕೂಡ ಡೊನಾಲ್ಡ್ ಟ್ರಂಪ್ ಅವರು ನಾನು ಯಾವುದೇ ಕಾರಣಕ್ಕೂ ನನ್ನ ನಿರ್ಧಾರದಿಂದ ಹಿಂದೆ ಸರಿಯಲ್ಲ ಅನ್ನುವಂತಹ ಒಂದು ಮಾತನ್ನ ಘಂಟಾ ಘೋಷವಾಗಿ ಹೇಳಿರುವಂತಹದ್ದು. ಜೊತೆಗೆ ಭಾರತ ಅತಿ ಹೆಚ್ಚು ಟ್ಯಾಕ್ಸ್ ಅನ್ನ ಏನು ಏನು ರಫ್ತು ಮಾಡುವಂತಹ ಪ್ರಾಡಕ್ಟ್ಸ್ ಮೇಲೆ ರಫ್ತು ಮಾಡುವಂತಹ ಏನು ಸರಕುಗಳಿರುತ್ತೆ ಅದ್ರ ಮೇಲೆ ತುಂಬಾ ಹೆಚ್ಚು ಟ್ಯಾಕ್ಸ್ ಅನ್ನ ಬೀರುವಂತಹ, ಟ್ಯಾಕ್ಸ್ ಅನ್ನ ಹೇರುವಂತಹ ಒಂದು ದೇಶ ಅಂತಾನೂ ಕೂಡ ಅವರು ಹೇಳಿರ್ತಾರೆ. ಸುಂಕದ ರಾಜ ಅಂತ ಕೂಡ ಭಾರತವನ್ನ ಏನು ಆ ಅಲ್ಲಿನ ಟ್ರಂಪ್ ಅವರು ಕರೆದಿರುವಂತಹದ್ದು. ಇದರಿಂದ ಇದೀಗ ದೊಡ್ಡ ಮಟ್ಟದ ಹಲ್ಚಲ್ ಕೂಡ ಶುರುವಾಗಿರುತ್ತೆ. ಜೊತೆಗೆ ಭಾರತದಲ್ಲೂ ಕೂಡ ಪೊಲಿಟಿಕಲ್ ಏನು ಪೊಲಿಟಿಕಲ್ ವಾಕ್ ಸಮರಕ್ಕೂ ಕೂಡ ಇದೊಂದು ರೀತಿ ವೇದಿಕೆ ಆಗಿದೆ ಅಂತಾನೆ ಹೇಳ್ಬೋದು. ಈ ಆ ಏನು ಸುಂಕ ಸಮರ ಇದೆ, ಇದಕ್ಕೆ ಸಾಕಷ್ಟು ವಿರೋಧಗಳು ಕೂಡ ವ್ಯಕ್ತವಾಗ್ತಾ ಇರುವಂತಹದ್ದು. ನಾವು ಈಗ ನೋಡುವುದಾದ್ರೆ ರಷ್ಯಾದಿಂದ ಭಾರತ ದೊಡ್ಡ ಮಟ್ಟದಲ್ಲಿ ತೈಲವನ್ನ ಖರೀದಿ ಮಾಡ್ತಿದೆ. ಏನು ಅಮೆರಿಕ ನಮ್ಗೆ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿರುತ್ತೆ. ವಾರ್ನಿಂಗ್ ಕೊಟ್ಟಾದ ನಂತರವೂ ಕೂಡ ನಾವು ಏನು ನಮ್ಮ ಒಂದು ದೇಶದಿಂದ ತೈಲವನ್ನ ಖರೀದಿಯನ್ನ ಮುಂದುವರಿಸಿರುವಂತಹದ್ದು ರಷ್ಯಾದ ಜೊತೆಗೆ. ಈ ಒಂದು ನಿಟ್ಟಿನಲ್ಲಿ ಪೆನಾಲ್ಟಿಯನ್ನ ಹಾಕಿರುವಂತಹದ್ದು ಅಂತ ಕೂಡ ಅಮೆರಿಕ ಹೇಳಿರುವಂತಹದ್ದು. ಆದ್ರೆ ನಮಗಿಂತ ಜಾಸ್ತಿ ಪ್ರಮಾಣದಲ್ಲಿ ಚೀನಾ ಆ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡಿ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅದು ಸಂರಕ್ಷಣೆ ಏನೋ ಅದನ್ನ ಒಂದು ಸಂಸ್ಕರಿಸಿ ಅದನ್ನ ಮಾರಾಟ ಮಾಡ್ತಾ ಇರುವಂತಹದ್ದು. ಬಟ್ ಚೀನಾ ಮೇಲೆ ಎಲ್ಲೋ ಒಂದ್ ಕಡೆ ಅಮೆರಿಕಾಗೆ ದೊಡ್ಡ ಮಟ್ಟದಲ್ಲಿ ಒಂದು ಒಲವಿದೆ ಅಂತ ಇಲ್ಲಿ ಗೊತ್ತಾಗ್ತಿದೆ. ಯಾಕೆ ಅಂತಂದ್ರೆ ತೊಂಬತ್ತು ದಿನಗಳ ಕಾಲ ಚೀನಾಗೆ ಕನ್ಸೆಷನ್ ಅನ್ನ ಕೊಡಲಾಗಿರುವಂತಹದ್ದು. ಯಾವ ಭಾರತಕ್ಕಿಂತ ಅತಿ ಹೆಚ್ಚು ಸುಂಕ ರಷ್ಯಾದ ಜೊತೆಗೆ ಅದ್ರ ವ್ಯಾಪಾರ ಇದೆ, ತೈಲ ವ್ಯಾಪಾರ. ಆದ್ರೂ ಕೂಡ ಭಾರತಕ್ಕೆ ಕನ್ಸೆಷನ್ ಕೊಟ್ಟಿಲ್ಲ, ಚೀನಾಗೆ ಕೊಟ್ಟಿದೆ. ಸೊ ಇದರಿಂದ ಎಲ್ಲೋ ಒಂದ್ ಕಡೆ ಇದು ಪ್ಯೂರ್ಲಿ ಜಿಯೋ ಪೊಲಿಟಿಕಲ್ ವಾರ್ ಜೊತೆಗೆ ಭಾರತ ಡೆವಲಪಿಂಗ್ ಕಂಟ್ರಿ ಆಗಿರೋದ್ರಿಂದ ಆ ಒಂದು ಡೆವಲಪ್ಮೆಂಟ್ ತಡೆಯುವಂತಹ ಒಂದು ತಂತ್ರ ಜೊತೆಗೆ ಅಮೆರಿಕಾಗೆ ರಷ್ಯಾದ ಜೊತೆ ಇರುವಂತಹ ಒಂದು ಜಿಯೋ ಪೊಲಿಟಿಕಲ್ ವಾರ್ ಏನಿದೆ ಅದಕ್ಕೆ ನಮ್ಮನ್ನ ಬಲಿಪಶು ಮಾಡಿದೆ, ನಮ್ಮನ್ನ ಬಲಿಪಶು ಮಾಡ್ತಾ ಇದೆ ಅಂತ ಕೂಡ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇರುವಂತಹದ್ದು. ಇದ್ರ ಬಗ್ಗೆ ಶಶಿ ತರೂರ್ ಅವರು ಕೂಡ ಮಾತಾಡಿದ್ದಾರೆ. ಏನು ಆ ಭಾರತ ಇವತ್ತಿನವರೆಗೂ ಹದಿನೇಳು ಪರ್ಸೆಂಟ್ ಟ್ಯಾಕ್ಸಿಗೆ ನಮ್ಮ ಅಂದ್ರೆ ಅಮೆರಿಕಾದಿಂದ ಏನ್ ಪ್ರಾಡಕ್ಟ್ಸ್ ಬರುತ್ತೆ ಅದಕ್ಕೆ ಹದಿನೇಳು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಮಾತ್ರನೇ ಇಲ್ಲಿವರೆಗೂ ಇರುವಂತಹದ್ದು. ಆದ್ರೆ ಅಮೆರಿಕ ಈಗ ನಮ್ಮ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಹೇರಿದಾಗ ಆಬ್ವಿಯಸ್ಲಿ ಬೇರೆ ದೇಶಗಳು ನಮ್ಮ ಮೇಲೆ ಅಥವಾ ನಮ್ಮ ಒಂದು ಸರಕುಗಳನ್ನ ಕೊಂಡ್ಕೊಳ್ಳೋದಕ್ಕೆ ಇಂಟ್ರೆಸ್ಟ್ ತಗೊಳ್ಳೋದಿಲ್ಲ. ಯಾಕೆ ಇದಿನ್ನು ಅಂದ್ರೆ ಇಷ್ಟು ದಿನಗಳ ಕಾಲ ನಾವು ಏನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಿರ್ತೀವಿ ನಮ್ಮ ತೈಲವನ್ನ, ಅದಕ್ಕೆ ಒನ್ ಟು ಡಬಲ್ ರೇಟ್ ಅನ್ನ ಕೊಟ್ಟು ಯಾವ ಒಂದು ದೇಶವೂ ಕೂಡ ಮುಂದೆ ಬರೋದಿಲ್ಲ ನಮ್ಮ ಒಂದು ತೈಲವನ್ನ ಖರೀದಿ ಮಾಡೋದಕ್ಕೆ. ಹೀಗಿರುವಾಗ ನಮಗೆ ಒಂದು ದೊಡ್ಡ ಮಟ್ಟದಲ್ಲಿ ನಷ್ಟ ಆಗುತ್ತೆ. ಇದು ಅಮೆರಿಕದ ಒಂದು ಪ್ಲಾನ್ ಕೂಡ ಅಂತ ಹೇಳ್ಬೋದು ಶಶಿ ತರೂರ್ ಹೇಳ್ತಾ ಇರುವಂತಹದ್ದು. ಜೊತೆಗೆ ಶಶಿ ತರೂರ್ ಅವರು ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಒಂದು ವಿಚಾರವನ್ನ ಮುಂದಿಟ್ಟಿದ್ದಾರೆ. ಅಮೆರಿಕ ನಮ್ಮ ಜೊತೆಗೆ ಒಂದು ಸ್ನೇಹ ರಾಷ್ಟ್ರ ಅಂತ ನಾವು ಅನ್ಕೊಂಡಿದ್ವಿ, ನಮ್ಮ ಮೇಲೆ ಯಾವಾಗ್ಲೂ ಕೂಡ ಅವರು ಈ ರೀತಿಯಾಗಿ ಒಂದು ನೆಗೆಟಿವ್ ಇಂಪ್ಯಾಕ್ಟ್ ಬೀರಲ್ಲ ಅಂತ ಅನ್ಕೊಂಡು ಅವರು ನಮ್ಮ ಮೇಲೆ ಈ ರೀತಿಯಾದಂತಹ ನೆಗೆಟಿವ್ ಆಗಿ ನಮ್ಮನ್ನ ಕುಗ್ಸೋದಕ್ಕೆ ಟ್ರೈ ಮಾಡಿದಾಗ ನಾವ್ ಯಾಕೆ ನಮ್ಮ ಒಂದು ಟ್ಯಾಕ್ಸ್ ನಿಯಮಗಳಲ್ಲಿ ಬದಲಾವಣೆ ತರಬಾರ್ದು? ಅವರಿಗೆ ಏನು ಹದಿನೇಳು ಪರ್ಸೆಂಟ್ ನಾವು ಟ್ಯಾಕ್ಸ್ ಅನ್ನ ವಿಧಿಸಿದ್ದೀವಿ, ಅದನ್ನ ನಾವ್ ಯಾಕೆ ಫಿಫ್ಟಿ ಪರ್ಸೆಂಟ್ ತರಬಾರ್ದು? ಅವರಿಗೆ ಇಲ್ಲದೆ ಇರುವಂತಹ ಒಂದು ಮೋಹ, ಒಂದು ಪ್ರೀತಿಯ ಒಂದು ಬಾಂಧವ್ಯ ನಮಗೆ ಯಾಕಿರ್ಬೇಕು? ನಾವ್ ಯಾಕೆ ನಮ್ಮ ಒಂದು ಸುಂಕದ ನೀತಿಯಲ್ಲಿ ಬದಲಾವಣೆ ತರಬಾರ್ದು, ಫಿಫ್ಟಿ ಪರ್ಸೆಂಟ್ಗೆ ಮಾಡಬಾರ್ದು ಅಂತ ಒಂದು ಈಗ ಒಂದು ಹೇಳಿಕೆಯನ್ನ ಕೊಟ್ಟಿರುವಂತಹದ್ದು ಶಶಿ ತರೂರ್ ಅವರು. ಇದಕ್ಕೆ ಯಾವ ರೀತಿ ಸರ್ಕಾರ ಸ್ಪಂದಿಸುತ್ತೆ ಅಥವಾ ಸರ್ಕಾರ ಇದನ್ನ ನಿಜವಾಗ್ಲೂ ಗಂಭೀರವಾಗಿ ಪರಿಗಣಿಸಿ ಅಮೆರಿಕದ ಮೇಲೆ ಪ್ರತಿಸುಂಕ ಹಾಕುತ್ತಾ ಅನ್ನುವಂತಹ ಒಂದು ವಿಚಾರವನ್ನ ಈಗ ನಾವು ಗಮನಿಸ್ಬೇಕಾಗತ್ತೆ. ಜೊತೆಗೆ ಈಗ ಚೀನಾನ ಬಿಟ್ರೆ ಏನು ಅಮೆರಿಕಾದಿಂದ ಟ್ರಂಪ್ ಸುಂಕ ಸಮರಕ್ಕೆ ಒಳಗಾದಂತಹ ದೇಶಗಳಲ್ಲಿ ಹೆಚ್ಚು ಹಾನಿಯಾಗಿರುವಂತಹದ್ದು ಒಂದು ಚೀನಾ, ನೆಕ್ಸ್ಟ್ ಭಾರತ. ಚೀನಾದ ಮೇಲೆ ಐವತ್ತ ಒಂದು ಪರ್ಸೆಂಟ್ ಇದೆ ಟ್ಯಾಕ್ಸ್, ನಮ್ಮ ಭಾರತದ ಮೇಲೆ ಐವತ್ತು ಪರ್ಸೆಂಟ್ ಟ್ಯಾಕ್ಸ್ ಅನ್ನ ಈಗ ಅಮೆರಿಕ ಹೇರಿರುವಂತಹದ್ದು. ಇದಕ್ಕೆ ಚೀನಾ ಅದಾಗ್ಲೇ ಪ್ರತ್ಯುತ್ತರವನ್ನ ಕೊಟ್ಟು ತನ್ನ ತಾರೀಫನ್ನ ಕೂಡ ಹೆಚ್ಚಿಸ್ಕೊಂಡಿದೆ. ಭಾರತ ಯಾವ ರೀತಿ ಇದಕ್ಕೆ ಉತ್ತರ ಕೊಡುತ್ತೆ ಅನ್ನೋ ನೋಡ್ಬೇಕು. ಯಾಕಂದ್ರೆ ಅಮೆರಿಕ ನಮ್ಮ ಜೊತೆಗೆ ಒಂದು ಸ್ನೇಹ ಸಂಬಂಧವನ್ನ ಬೆಳೆಸ್ಕೊಳ್ತಿಲ್ಲ ಅಥವಾ ಅದನ್ನ ಹಾಳು ಮಾಡ್ಕೊಳ್ಳೋದಕ್ಕೆ ತುದಿಗಾಲಲ್ಲಿ ನಿಂತಿದೆ ಅಂದ್ರೆ ನಾವ್ ಯಾಕೆ ನಮ್ಮ ಸ್ನೇಹ ಸಂಬಂಧವನ್ನ ಮುಂದುವರಿಸಬೇಕು? ನಾವ್ ಯಾಕೆ ನಮ್ಮ ಸುಂಕದಲ್ಲಿ ಆ ಇಷ್ಟು ಕಡಿಮೆ ಪ್ರಮಾಣದಲ್ಲಿ ಅವ್ರ ಮೇಲೆ ಸುಂಕವನ್ನ ವಿಧಿಸ್ಬೇಕು, ಅವರಿಗೂ ಕೂಡ ಫಿಫ್ಟಿ ಪರ್ಸೆಂಟ್ ಟ್ಯಾಕ್ಸ್ ಅನ್ನ ವಿಧಿಸ್ಬೇಕು ಅನ್ನುವಂತಹದ್ದು ಒಂದು ಶಶಿ ತರೂರ್ ಅವರ ಮಾತು. ಅದಕ್ಕೆ ಸರ್ಕಾರ ಏನಾದ್ರೂ ಅದನ್ನ ಪ್ರತಿತಂತ್ರವಾಗಿ ಕೌಂಟರ್ ಅಟ್ಯಾಕ್ ಮಾಡುತ್ತಾ ಅಮೆರಿಕದ ವಿರುದ್ಧ ಅನ್ನೋದನ್ನ ಸದ್ಯಕ್ಕೆ ಇವಾಗ ಕಾದು ನೋಡ್ಬೇಕಾಗಿದೆ. ಇನ್ನು ಅಮೆರಿಕದ ವಾದ ಏನ್ ಗೊತ್ತಾ, ರಷ್ಯಾ ಏನು ಉಕ್ರೇನ್ ಮೇಲೆ ಯುದ್ಧ ನಡೆಸ್ತಿದೆ, ಅದಕ್ಕೆ ಭಾರತ ಏನು ಮಾತಾಡದೆ ಸೈಲೆಂಟ್ ಆಗಿ ಸಪೋರ್ಟ್ ಮಾಡ್ತಿದೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ರಷ್ಯಾಗೆ ನಾವು ಸಪೋರ್ಟ್ ಮಾಡ್ತಿದೀವಿ ಅನ್ನುವಂತಹದ್ದು, ಜೊತೆಗೆ ರಷ್ಯಾದಿಂದ ತೈಲವನ್ನ ಖರೀದಿ ಮಾಡ್ತಿದೀವಿ ಅಮೆರಿಕಾಗಿಂತ ಜಾಸ್ತಿ ಪ್ರಮಾಣದಲ್ಲಿ ಅನ್ನೋದೇ ಅಮೆರಿಕ ಡೊನಾಲ್ಡ್ ಟ್ರಂಪ್ ಅವರ ಕೆಂಗಣ್ಣಿಗೆ ಗುರಿಯಾಗೋದಕ್ಕೆ ಕಾರಣ ಅಂತ ಇಲ್ಲಿ ಹೇಳ್ಬೋದು. ಅದೇ ಹೇಳದ್ನಲ್ಲ, ಇದು geo purely geo political war ಅಷ್ಟೇ, ಬೇರೇನೂ ಇಲ್ಲ. ಮತ್ತೆ ಇದರಲ್ಲಿ ಇನ್ನೊಂದು ಅಂಶವನ್ನ ಅವ್ರ ಇನ್ನೊಂದು ಅಂಶವನ್ನ ನಾವು ಗಮನಿಸೋದಾದ್ರೆ, ಬ್ರಿಕ್ಸ್ ಅಂತ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಕ್ತಿಗಳು ಆಗ್ತಾ ಇರುವಂತಹದ್ದು, ಇದನ್ನ ತಡೆಯುವಂತಹ ನಿಟ್ಟಿನಲ್ಲೂ ಕೂಡ ಅಮೆರಿಕ ಪ್ರಯತ್ನ ಪಡ್ತಾ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬ್ರಿಕ್ಸ್ ನ ಒಂದು ಭಾಗವಾಗಿ ಭಾರತ ಕೂಡ ಪ್ರಬಲ ರಾಷ್ಟ್ರವಾಗಿ ಗುರುತಿಸ್ಕೊಳ್ತಿದೆ. ಆದ್ರೆ ಇದು ಅಮೆರಿಕಾಗೆ ಸುತರಾಮ್ ಇಷ್ಟ ಇಲ್ಲ. ಹೀಗಾಗಿನೇ ಭಾರತವನ್ನ ಎಲ್ಲಾ ಆಂಗಲ್ ಇಂದಲೂ ಕೂಡ ಕಟ್ ಹಾಕೋದಿಕ್ಕೆ ಪ್ರಯತ್ನ ಪಡ್ತಿದೆ. ಪದೇ ಪದೇ ಟ್ರೇಡ್ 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 ಅಂತ ಭಯ ಪಡಿಸೋದಿಕ್ಕೆ ಶು- ಏನು ಭ- ಭಾರತವನ್ನ ಭಯ ಪಡಿಸೋದಿಕ್ಕೆ ಟ್ರೈ ಮಾಡ್ತಿದೆ. ಆಪರೇಷನ್ ಸಿಂಧೂರದ ಸಮಯದಲ್ಲೂ ಕೂಡ ಭಾರತವನ್ನ ಹತ್ತಿಕ್ಕೋದಿಕ್ಕೆ ಅದು ಟ್ರೇಡ್ ಅನ್ನುವಂತಹ ಒಂದು ಧಮಕಿಯನ್ನ ಹಾಕಿತ್ತು ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗತ್ತೆ. ಹೀಗಾಗಿ ಭಾರತದ ಬೆಳವಣಿಗೆಯನ್ನ ಎಲ್ಲೋ ಒಂದ್ ಕಡೆ ಅಮೆರಿಕ ಸಹಿಸ್ಕೊಳ್ತಿಲ್ವಾ ಅನ್ನುವಂತಹದ್ದು ಈಗ ಒಂದು ಸವಾಲು. ಇದಕ್ಕೆ ನೀವೇನ್ ಹೇಳ್ತೀರಾ?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.